ಬೆಳಗಾವಿಯ ಜೆಎನ್ಎಂಸಿ ಕ್ಯಾಂಪಸ್‌ನ ಬಿ.ಎಸ್.ಜೀರಗೆ ಸಭಾಂಗಣದಲ್ಲಿ ಜೈನ್ ಇಂಟರ್‌ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್ ವತಿಯಿಂದ ಆಗಸ್ಟ್ ಇಪ್ಪತ್ತೇಳು, ಇಪ್ಪತ್ತೆಂಟರಂದು ಮೂರನೇ ಆವೃತ್ತಿಯ ಜೈನ್ ಉತ್ಸವ ಆಯೋಜಿಸಲಾಗಿದೆ ಎಂದು ಜಿತೋ ಬೆಳಗಾವಿ ಘಟಕದ ಮುಖ್ಯ ಕಾರ್ಯದರ್ಶಿ Ashok Kataria ಹೇಳಿದರು. ಇಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ಟಾರ್ಟಪ್‌ಗಳಲ್ಲಿ ಹೂಡಿಕೆ, ವ್ಯಾಪಾರ, ಉದ್ಯೋಗವಕಾಶಗಳ ಕುರಿತು ಜನರಿಗೆ ಮಾರ್ಗದರ್ಶನ ನೀಡಲು ಎರಡು ದಿನಗಳ ಉತ್ಸವ ಆಯೋಜಿಸಲಾಗಿದೆ. ಇದರಲ್ಲಿ ಮಹಿಳಾ ವಿಭಾಗವೂ ಮಹಿಳೆಯರಿಗಾಗಿ ಪ್ರತ್ಯೇಕವಾಗಿ ಮಳಿಗೆ ತೆರೆಯಲಿದೆ ಎಂದು ಹೇಳಿದರು.
ಜಿತೋ ಬೆಳಗಾವಿ ಶಾಖೆ ಕೆ ಕೆ ಜಿ ಝೋನ್ ಮತ್ತು ಆರ್ ಒ ಎಂ ಝೋನ್ ಸೌ ಸೌ ಆ, ಸೌಜನ್ಯದಿಂದ ಈ ಜೈನ್ ಉತ್ಸವ್ ತ್ರೀ ಪಾಯಿಂಟ್ ಝೀರೋ ಮಾಡ್ತಾ ಇದ್ದೀವಿ. ಇದು ಎರಡು ದಿವಸದ ಬೃಹತ್ವಾದ ಒಂದು ಇವೆಂಟು. ಇದರಲ್ಲಿ we are having the inaugural function, followed by Kewal Kishan ji, who is going to automation of business ಬಗ್ಗೆ ಮಾತಾಡ್ತಾರೆ. ಅದಾದ್ಮೇಲೆ ಶಾಂತಿಲಾಲ್ ಜಿ ಗೋಲೇಚಾ ಒಂದು ಮೋಟಿವೇಶನಲ್ ಸ್ಪೀಕರ್ ಇದ್ದಾರೆ, ಅವ್ರು ಮಾತಾಡ್ತಾರೆ. ಅದಾದ್ಮೇಲೆ ರಿಷಬ್ ಜೈನ್ ಒಂದು ಆ, ಜೈನ್ ಕಾನ್ಸರ್ಟ್ ತೊಗೊಂಡ್ ಬರ್ತಾ ಇದ್ದೀವಿ. ಇದು ಮೊದಲನೇ ದಿವಸದ ಕಾರ್ಯಕ್ರಮ. ಎರಡನೇ ದಿವಸದ ಕಾರ್ಯಕ್ರಮ ಬೆಳಿಗ್ಗೆ ಜಿಫ್ ಕಾರ್ಯಕ್ರಮ, ಜ- ಜೀತೋ ಇನ್ಕ್ಯುಬೇಷನ್ ಇನೋವೇಷನ್ ಫೌಂಡೇಶನ್ ಅಲ್ಲಿ ಒಂದು ಶಾರ್ಕ್ ಆಂಜಲ್ಸ್ ಪ್ರೋಗ್ರಾಮ್ ಲೈವ್ ಇರ್ತದೆ, where the startup pitches pitch ಮಾಡ್ತದೆ. ಆಮೇಲೆ there are sharks who will pitch the amount, who will give the amount. ಅದಾದ್ಮೇಲೆ we have got investment ಮಾಡ್ತಾರೆ. ಅದಾದ್ಮೇಲೆ we have got ಒಂದು ಸೌರಭ್ ಜೈನ್, who is an unicorn speaker. ಅವರು ತಮ್ಮ ಸಕ್ಸಸ್ ಸ್ಟೋರಿ ಹೇಳ್ತಾರೆ. ಅದಾದ್ಮೇಲೆ ನಮ್ದು ಮ್ಯಾಟ್ರಿಮೋನಿ ಕಾರ್ಯಕ್ರಮ ಇದೆ. ಯಾರು ಪಾರ್ಟಿಸಿಪೆಂಟ್ಸ್ ಇದ್ದಾರೆ ಅವ್ರಿಗೆಲ್ಲರೂ ತೊಗೊಂಡು ಅದು ಕಾರ್ಯಕ್ರಮ ಇದೆ. ಅದಾದ್ಮೇಲೆ ನಮ್ದು ಜೈನ್ ಗಾಟ್ ಟ್ಯಾಲೆಂಟ್ ಆ ಕಾರ್ಯಕ್ರಮ ಇರ್ತದೆ ಸಾಯಂಕಾಲ. ಅದು ಇದು ಎರಡು ದಿವಸದ ಕಾರ್ಯಕ್ರಮ. ಹೊರ್ಗ ಹೊರಗಡೆ ನಮ್ದು ಉಡಾನ್ ಇರ್ತದೆ, ಟ್ರೇಡ್ ಫೇರ್, ಎಕ್ಸಿಬಿಷನ್ ಫೇರ್. ಅದ್ರ ಜೊತೆಗೆ ಎಫ್ ಡಿ ಡಿ ಸ್ಟಾಲ್ಸ್, ಜೀತೋ ಜಾಬ್ಸ್ ಪೆವಿಲಿಯನ್ ಮತ್ತು ಜೀತೋ ಮ್ಯಾಟ್ರಿಮೋನಿ ಪೆವಿಲಿಯನ್ ಮತ್ತು ಎಲ್ಲ ನಮ್ಮ ಒಂದು ಹಬ್ಬ. ಇದು ಎರಡು ದಿವಸದ ಆ, ಜೀತೋ ಹಬ್ಬ, ಜೈನ್ ಉತ್ಸವ್ ತ್ರೀ ಪಾಯಿಂಟ್ ಝೀರೋ. ಇಪ್ಪತ್ತೆಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, K L E auditorium hall, Jirige auditorium ಹಾಲಲ್ಲಿ, K L E centenary convention ಸೆಂಟರಲ್ಲಿ. ಕಟಾರಿಯಾ ವೀರ್ ಧವಲ್ ಉಪಾಧ್ಯಾಯ ಚೇರ್ಮನ್ ಅವರು, Ashok Kataria chief secretary, Amit Doshi convener, Pushpa Kanmanavar co convener, Maya Jain ladies wing chairperson, Deepak Subedar youth wing chairperson. ಎರಡು ದಿವಸ ನೋ ಪ್ರಾಫಿಟ್ ನೋ, ಇದು ಏನ್ ನಾವು ಫಂಡ್ ರೇಸಿಂಗ್ ಕಾರ್ಯಕ್ರಮ ಅಲ್ಲ. ಎರಡು ದಿವಸಕ್ಕೆ ಎರಡು ನಾಲ್ಕು ಊಟ ಎಲ್ಲ ಕಾರ್ಯಕ್ರಮಕ್ಕೆ ಬರೇ ಒಂದು ಸಾವಿರ ರೂಪಾಯಿ. We have just charge only one thousand rupees and we plead everyone to register for this.
ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KNN Kannada, ಬೆಳಗಾವಿ.